ಹೀಗೆ ಒಂದು ಮಳೆಗಾಲದ ಸಮಯ, ಒಬ್ಬರು ಡಾಕ್ಟ್ರು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದರು, ಊಟ ಮಾಡಿದ್ರು, ರಾತ್ರಿ ಮಲಗುವ ಸಮಯ. ಇನ್ನೇನು ಮಲಗಬೇಕು ಅಂತ ಕೋಣೆ ಬಾಗಿಲು ಆಗಬೇಕು ಅನ್ನೋ ಅಷ್ಟರಲ್ಲಿ ಒಂದು ಪುಟ್ಟ ಹುಡುಗಿ, ಒಂದು 6 ವರ್ಷದ ಹುಡುಗಿ ಬಂದು ಬಾಗಿಲು ತಟ್ತಾ ಇದ್ರು. ಯಾರು ಇಷ್ಟೊತ್ತಿನಲ್ಲಿ ಇಂದ ಹೋಗಿ ಡಾಕ್ಟ್ರು ಬಾಗಿಲು ತೆಗೆದಾಗ ಆ ಹುಡುಗಿ ಜೋರಾಗಿ ಅಳೋಕೆ ಶುರು ಮಾಡ್ತು. ಡಾಕ್ಟ್ರೇ, ದಯವಿಟ್ಟು ನಮ್ಮ ತಾಯಿಗೆ ಹುಷಾರಿಲ್ಲ, ಅಸ್ವಸ್ಥರಾಗಿದ್ದಾರೆ, ನಾವು ಬಡವರು, ನಮಗೆ ಈ ಸಮಯದಲ್ಲಿ ಆಸ್ಪತ್ರೆಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ದಯವಿಟ್ಟು ನಮ್ಮ ತಾಯಿಯ ಪ್ರಾಣವನ್ನು ನೀವು ಬಂದು ಉಳಿಸಬೇಕು. ಹೀಗೆ ಆ ಮಗು ಕೇಳ್ಕೊಳ್ಳೋಕೆ ಶುರುವಾಯಿತು. 6 ವರ್ಷದ ಹುಡುಗಿ, ನಮ್ಮ ತಾಯಿಗೆ ಹುಷಾರಿಲ್ಲ, ಅಸ್ವಸ್ಥಳಾಗ್ಬಿಟ್ಟಿದ್ದಾಳೆ. ಡಾಕ್ಟರ್ ಹೇಳಿದ್ರು, ನೋಡಮ್ಮ, ನಾನು ಮನೆ ಮನೆಗೆ ಬಂದು ಚಿಕಿತ್ಸೆ ಕೊಡೋದಿಲ್ಲ, ನಿಮ್ಮ ತಾಯಿನೇ ಇಲ್ಲಿ ಕರ್ಕೊಂಡು ಬಾರವ, ಬೇಕಾದರೆ ನಾನು ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲ ಡಾಕ್ಟ್ರೇ, ನನ್ನ ತಾಯಿ ಇಲ್ಲಿಗೆ ಬರುವಷ್ಟು ಶಕ್ತಿ ಈಗ ಆಕೆಯ ದೇಹದಲ್ಲಿಲ್ಲ, ದಯವಿಟ್ಟು ಬನ್ನಿ. ಆಯ್ತವ, ನಾನು ಬೆಳಿಗ್ಗೆ ಬರ್ತೀನಿ ಹೋಗವ, ಈಗ ರಾತ್ರಿ ಆಗಿದೆ. ಇಲ್ಲ ಡಾಕ್ಟ್ರ್, ಬೆಳಗ್ಗೆ ಅಷ್ಟೊತ್ತು ನಮ್ಮ ತಾಯಿ ಸತ್ತೇ ಹೋಗ್ಬೋದು, ಗೊತ್ತಿಲ್ಲ, ದಯವಿಟ್ಟು ಬನ್ನಿ ಅಂತ ಕಾಲಿಡ್ಕೊಳ್ಳೋಕೆ ಹೋದ್ಲು ಆ ಪುಟ್ಟ ಹುಡುಗಿ, 6 ವರ್ಷದ ಹುಡುಗಿ. ಸರಿ, ಆ 6 ವರ್ಷದ ಹುಡುಗಿಯ ಆ ಮುಗ್ಧ ಬೇಡಿಕೆಯನ್ನು ಡಾಕ್ಟರ್ ತಿರಸ್ಕಾರ ಮಾಡ್ಲಿಕ್ಕೆ ಆಗಲಿಲ್ಲ. ಸರಿ, ನಾವು ಆಯ್ತು ನಡಿ ಅಂತ ಆ ಮಳೆಯಲ್ಲೇ ಹೋದರು. ಆ ಹುಡುಗಿ ಮುಂದೆ ಮುಂದೆ ಆ ಮನೆಯನ್ನು ಅಥವಾ ಆ ಮನೆ ಎಲ್ಲಿದೆ ಅಂತ ಡಾಕ್ಟರ್ ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು. ಸರಿ, ಆ ಡಾಕ್ಟ್ರು ಒಳಗಡೆ ಹೋದರು. ಆ ತಾಯಿ ಯಾರಿದ್ಲು, ಅಸ್ವಸ್ಥಳಾಗಿದ್ದ ತಾಯಿಗೆ ಚಿಕಿತ್ಸೆ ಕೊಟ್ಟರು. ಆ ತಾಯಿ ಸ್ವಲ್ಪ ಒಂದು ಮಟ್ಟಿಗೆ ಹುಷಾರಾಗೋವರೆಗೂ ಅಲ್ಲೇ ಕೂತಿದ್ದು. ಸರಿ ಆಯಿತು, ನಾನು ಹೊರಡ್ತೀನಿ ಅಂತ ಹೊರಡೋ ಸಮಯದಲ್ಲಿ ಆ ಗಂಡ ಅಲ್ಲೇ ಪಕ್ಕದಲ್ಲೇ ನಿಂತಿದ್ದ, ಆ ಯಮ್ಮನ ಗಂಡ. ಡಾಕ್ಟ್ರೇ, ನಿಮ್ಮಿಂದ ನನ್ನ ಹೆಂಡತಿ ಉಳಿದ್ಲು, ದಯವಿಟ್ಟು ನಿಮ್ಮ ಫೀಸ್ ಎಷ್ಟಾಯಿತು ಹೇಳಿ, ನಾನು ಕೊಡೋ ಪ್ರಯತ್ನ ಮಾಡ್ತೀನಿ ಅಂತ ಆ ಗಂಡ ಅಂದ. ಆಗ ಡಾಕ್ಟ್ರ್ ಹೇಳಿದ್ರು, ನೋಡಪ್ಪ, ನಾನು ಈ ಸಮಯದಲ್ಲಿ ನಿನ್ನ ಮನೆಗೆ ಬಂದಿದ್ದು ನಿನ್ನ ಹಣಕ್ಕೋಸ್ಕರ ಅಲ್ಲ. 6 ವರ್ಷದ ಪುಟ್ಟ ಹುಡುಗಿ, ಅವಳು ಬಂದು ಕೇಳಿಕೊಂಡಿದ್ದನ್ನು ನನಗೆ ಬೇಡ ಅಂತ ಹೇಳಲಿಕ್ಕೆ ಆಗಲಿಲ್ಲ, ಆ ಕಾರಣಕ್ಕೆ ನಾನು ಬಂದೆ. ಎಲ್ಲಿ ಆ ಮಗಳೆಲ್ಲಿ ನಿನ್ನ ಮಗಳು ಅಂತ ಹುಡುಕ್ತಾ ಇದ್ದಾರೆ, ಅಲ್ಲಿ ಇಲ್ವೇ ಇಲ್ಲ. ಆಗ ಆ ವ್ಯಕ್ತಿ ಯಾರು, ಆ ಮನೆಯ ಯಜಮಾನ ಇದ್ನಲ್ಲ, ಅವನು ಅಳೋಕೆ ಶುರು ಮಾಡ್ದ. ಡಾಕ್ಟ್ರೇ, ನನ್ನ ಮಗಳ ಅಲ್ಲಿ ನೋಡಿ ಅಂತ ಕೈನ ಆ ಕಡೆಗೆ ತೋರಿಸಿದ್ಲು. ಯಾವ ಮಗು ಡಾಕ್ಟ್ರನ್ನ ಕರ್ಕೊಂಡು ಬಂದ್ಲಲ್ಲ, ಆ ಮಗು ಸತ್ತು 3 ವರ್ಷ ಆಗಿದೆ, ಆ ಫೋಟೋ ನೋಡಿ ಅಂತ ಆ ವಯ್ಯ ತೋರಿಸ್ತಾ ಇದ್ದಾನೆ ಆ ಮನೆಯ ಯಜಮಾನ. ಡಾಕ್ಟ್ರಿಗೆ ಆಶ್ಚರ್ಯ ಆಗೋಯ್ತು. ಅರೆ, ಈ ಹುಡುಗಿನೇ ನನ್ನನ್ನು ಕರ್ಕೊಂಡು ಬಂದಿದ್ದು. ಡಾಕ್ಟ್ರೇ, ನನ್ನ ಮಗಳು ಸತ್ತು 3 ವರ್ಷ ಆಯಿತು. ಹೌದಾ, ಮತ್ತೆ ನನ್ನನ್ನು ಕರ್ಕೊಂಡು ಬಂದ್ಲಲ್ಲ? ಡಾಕ್ಟ್ರಿಗೆ ಏನೂ ಗೊತ್ತಾಗ್ತಾ ಇಲ್ಲ.
ನನ್ನ ಮಗಳು ನಿಮ್ಮನ್ನು ಕರ್ಕೊಂಡು ಬಂದ್ಲ? ಎಲ್ಲೋ ಅವ್ರ ತಾಯಿಗೆ ಆ ಮಗಳನ್ನ ಕಂಡ್ರೆ ಬಹಳ ಪ್ರೀತಿ. ಆ ಮಗಳಿಗೂ ಅಷ್ಟೇ, ಸತ್ತು ಹೋಗಿದ್ದಾಳಲ್ಲ ನನ್ನ ಮಗಳು, ಅವಳಿಗೂ ನನ್ನ ತಾಯಿ ನನ್ನ ಹೆಂಡತಿ ಕಂಡ್ರೆ ಅಥವಾ ಅವ್ರ ಅಮ್ಮನ ಕಂಡ್ರೆ ತುಂಬ ಪ್ರೀತಿ. ಎಲ್ಲೋ ಆ ತಾಯಿ ಕಷ್ಟ ನೋಡೋಕ್ಕಾಗದೆ ದೆವ್ವದ ರೀತಿಯಲ್ಲಿ ನನ್ನ ಮಗಳು ನಿಮ್ಮನ್ನು ಕರ್ಕೊಂಡು ಬಂದಿರ್ಬೋದು ಅಂತ ಆ ಮನೆ ಯಜಮಾನ ಅಂದ. ಆಗ ಡಾಕ್ಟರ್ ಹೇಳೋ ಮಾತಿದೆಯಲ್ಲ, ಅಯ್ಯೋ ಬಿಡ್ತು ಅಂದ್ರಿ, ಆ ಮಗಳು ದೆವ್ವ ಅಲ್ಲ, ಅವಳೇ ದೈವ. ಯಾಕೆ ಗೊತ್ತಾ? ಯಾರ ಹೃದಯ ಇನ್ನೊಬ್ಬರ ಕಷ್ಟಕ್ಕೆ ಮಿಡಿಯುತ್ತೆ, ಇನ್ನೊಬ್ಬರ ಕಣ್ಣೀರು ಒರೆಸುವ ಕೆಲಸ ಯಾರು ಮಾಡ್ತಾರೆ, ಇನ್ನೊಬ್ಬರ ನೋವನ್ನು ಕಡಿಮೆ ಮಾಡುವ ಕೆಲಸ ಯಾರು ಮಾಡ್ತಾರೆ, ಅವರು ದೇವರು. ಯಾರು ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸ್ತಾರೆ, ಯಾರು ಇನ್ನೊಬ್ಬರಿಗೆ ಬದುಕು ಹಾಳು ಮಾಡ್ತಾರೆ, ಯಾರು ಇನ್ನೊಬ್ಬರ ಬದುಕಿನ ಸಂತೋಷವನ್ನು ಕಿತ್ಕೊಳ್ತಾರೆ, ಇನ್ನೊಬ್ಬರ ನೆಮ್ಮದಿ ಕಿತ್ಕೊಳ್ತಾರೆ, ಅವರೇ ದೆವ್ವ. ಹಾಗಾಗಿ ನಿನ್ನ ಹೆಂಡತಿಯ ಕಷ್ಟವನ್ನು ನೋಡೋಕ್ಕಾಗದೆ ಆ ಸತ್ತಿರೋ ಮಗಳು ನನ್ನನ್ನು ಬಂದು ಕರ್ಕೊಂಡು ಬಂದ್ಲಲ್ಲ, ಅವಳು ದೆವ್ವ ಅಲ್ಲ, ಅವಳು ದೈವ. ವಿಚಿತ್ರವಾಗಿ ಆ ಡಾಕ್ಟ್ರಿಗೆ ಅನುಭವ ಆಗುತ್ತೆ. ಅವ್ರಿಗೆ ಭಯ ಆಗಲ್ಲ, ವಿಶೇಷ ಅನುಭವ ಆಗುತ್ತೆ. ತನ್ನ ತಾಯಿ ಕಷ್ಟದಲ್ಲಿದ್ದಾಳೆ ಅಂತ ಗೊತ್ತಾದಾಗ ಆ ಮಗು ನನ್ನನ್ನು ಕರ್ಕೊಂಡು ಬಂತಲ್ಲ. ನೋಡಿ, ಇದು ಒಂದು ಪುಟ್ಟ ಕತೆ. ಇದು ಸಾಧ್ಯ ಇದೆಯೋ ಇಲ್ವೋ ನಮಗೆ ಬೇಕಾಗಿಲ್ಲ. ಆದರೆ ಸತ್ತಿರೋ ಒಂದು ಮಗು ತಾಯಿಯ ಕಷ್ಟವನ್ನು ನೋಡೋಕ್ಕಾಗದೆ ಡಾಕ್ಟರ್ನ ಕರ್ಕೊಂಡು ಬತ್ತು ಅನ್ನೋದಾದರೆ ಆ ಮಗುವನ್ನು ನಾನು ಹೇಗೆ ದೆವ್ವ ಅನ್ಲಿ? ನಿಜವಾಗ್ಲೂ ಆ ಮಗುನೇ ದೈವ, ಆ ಮಗುನೇ ದೇವರು. ಒಬ್ಬರ ಕಷ್ಟಕ್ಕೆ ನೆರವಾಗಲಿಕ್ಕೆ ದೆವ್ವ ಆಗಿ ಬಂದರೂ ಪರವಾಗಿಲ್ಲ, ಅವರನ್ನೇ ನಾವು ದೇವರು ಅನ್ಬೇಕು. ಹಾಗಾಗಿ ದೆವ್ವ ಯಾರು, ದೇವರು ಯಾರು? ಸತ್ತ ಮೇಲೆ ದೆವ್ವ ಆಗಬೇಕು ಅಂತ ಇಲ್ಲ, ಬದುಕಿದ್ದಾಗಲೂ ದೆವ್ವದಂಥವರಿದ್ದಾರೆ. ಇನ್ನೊಬ್ಬರು ಬದುಕು ಹಾಳು ಮಾಡಿಕೊಂಡು, ಇನ್ನೊಬ್ರಿಗೆ ಬೆದರಿಸ್ಕೊಂಡು, ಹೆದರಿಸ್ಕೊಂಡು, ದೌರ್ಜನ್ಯ ಮಾಡಿಕೊಂಡು, ಇನ್ನೊಬ್ಬರು ಸಂಪತ್ತನ್ನು ಕಿತ್ತುಕೊಂಡು, ಇನ್ನೊಬ್ಬರು ನೆಮ್ಮದಿ ಕಿತ್ತುಕೊಂಡು ಬದುಕಿದ್ದಾಗಲೇ ದೆವ್ವದ ರೀತಿ ಬದುಕೋರಿದ್ದಾರೆ. ಅದೇ ರೀತಿ ತಾನು ಬದುಕಿದ್ದಾಗ ಮಾಡಿದ ಎಷ್ಟೋ ಒಳ್ಳೆಯ ಕೆಲಸಗಳು ಇವತ್ತು ನೂರಾರು ಕುಟುಂಬಕ್ಕೆ ಆಸರೆಯಾಗಿರ್ತವೆ. ಸತ್ತ ಮೇಲೂ ದೇವರಾಗೋರಿದ್ದಾರೆ, ಬದುಕಿದ್ದಾಗಲೇ ದೆವ್ವ ಆಗೋರು ಇದ್ದಾರೆ. ನಮಗಿರೋ ಕಲ್ಪನೆ ಏನು, ಸತ್ತ ಮೇಲೆ ದೆವ್ವ ಆಗ್ತಾರೆ ಅಂತ ಇಲ್ಲ, ಬದುಕಿದ್ದಾಗಲೇ ದೆವ್ವದ ರೀತಿಯಲ್ಲಿ ವರ್ತಿಸಿಕೊಂಡು ಬದುಕೋರಿದ್ದಾರಲ್ವ. ಹಾಗಾಗಿ ದೆವ್ವ ಯಾರು, ದೇವರು ಯಾರು, ಅವ್ರು ಯಾರು, ಇವ್ರು ಯಾರು, ಓ ನನ್ನ ಫ್ರೆಂಡ್ ದೆವ್ವನೋ ದೇವರು, ಅಯ್ಯೋ ನನ್ನ ಅಪ್ಪ ದೆವ್ವನೋ ದೇವರು ಅಂತ ಗುರ್ತಿಡಿಯೋದಕ್ಕಿಂತ, ಕಂಡುಕೊಳ್ಳೋದಕ್ಕಿಂತ ನಾನು ದೆವ್ವನೋ ದೇವರು, ನನ್ನನ್ನು ನಾನು ಆತ್ಮಾವಲೋಕನ ಮಾಡಿಕೊಳ್ಳೋಣ, ಬೇರೆಯವ್ರನ್ನ ಬಿಟ್ಬಿಡೋಣ, ಅದು ಅವರವ್ರವ್ರ ಕರ್ಮ. ನಾನು ಇನ್ನೊಬ್ಬರಿಗೆ ದೇವರಾಗಬೇಕೆ ಹೊರತು ಇನ್ನೊಬ್ಬರ ಬದುಕಿಗೆ ದೆವ್ವ ಆಗಬಾರ್ದು. ನಾನು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಿ ಸಂತೋಷವನ್ನು ಕೊಟ್ಟು ನೆಮ್ಮದಿಯನ್ನು ಕೊಟ್ಟು ಅವ್ರ ನಂಬಿಕೆ ಉಳಿಸ್ಕೊಂಡು ಒಳ್ಳೆ ದಾರಿಯಲ್ಲಿ ನಡೆದು ಒಳ್ಳೆ ಸಜ್ಜನ ಮನುಷ್ಯನಾಗಿ ನಾನು ಸಮಾಜಕ್ಕೆ, ಎತ್ತ ತಂದೆ ತಾಯಿಗೆ ಎಲ್ಲರಿಗೂ ದೇವರಾಗಬೇಕೇ ಹೊರತು ಗಾಂಜಾ, ಸಿಗರೇಟು, ಕೆಟ್ಟ ದಾರಿಯಲ್ಲಿ ಹೋಗಿ ತಂದೆ ತಾಯಿ ಕಣ್ಣೀರಾಕ್ಸಿ, ಯಾವುದೋ ಕೆಟ್ಟ ಸುಖಕ್ಕೋಸ್ಕರ, ಇನ್ಯಾವುದೋ ಮೋಜು ಮಸ್ತಿಗೋಸ್ಕರ ಮನೆಯವ್ರನ್ನೆಲ್ಲ ಕಣ್ಣೀರಾಕ್ಸೋ ದೆವ್ವ ನಾನಾಗಬಾರ್ದು ಅಂತ ನಿರ್ಧಾರ ಮಾಡಬೇಕು, ಹೌದಲ್ವಾ? ಹಾಗಾಗಿ ನಾವು ದೆವ್ವನೋ ದೇವರು ನಾವೇ ಅರ್ಥ ಮಾಡ್ಕೊಳ್ಬೇಕು, ಹೌದಲ್ವಾ? ಇದು ಸಂತೋಷ.